ಸರ್, ಇದು ಎಷ್ಟು ವರ್ಷ ಆಗಿದೆ?
ಸರ್, ಇವು ಒಂದು 13-14 ತಿಂಗಳು ಕರು.
ಹ್ಞೂ, ಯಾವ ಊರ್ದು?
ಸರ್, ಇಲ್ಲೇ ಪಕ್ಕ ಬನ್ನಂಗಡಿ.
ಬನ್ನಂಗಾಡಿದೇನಾ?
ಬನ್ನಂಗಡಿ.
ಹಾಂ ಹಾಂ. ನೀವು ಕೂಟ ಮಾಡಿರೋದಾ, ಕೂಟ ತಂದಿರೋದು?
ಸರ್, ಕೂಟ ತಂದಿರೋದು.
ತಂದಿರೋದು. ಯಾವ ಊರು ಕಡೆದಿದು?
ಸರ್, ಇವು ಬೂಕು ಜಾತ್ರೆಲಿ ತಂದ, ಬೂಕು ಬೆಟ್ಟ ಜಾತ್ರೆಯಲ್ಲಿ.
ಬೂಕನ್ ಬೆಟ್ಟ.
ಬೂಕು ಬೆಟ್ಟ.
ಬೂಕ ಬೆಟ್ಟ ಅಂದರೆ KR ಪೇಟೆನಾ?
ಸರ್, ಇದು ಇರ್ಸವೆ ಪಕ್ಕ.
ಹಿರಿಸಭೆ. ಹಾಂ ಹಾಂ ಹಾಂ, ಹಿರಿಸಭೆ.
ಇರ್ಸವೆ ಪಕ್ಕ.
ಇದು ವಯಸ್ಸು ಎಷ್ಟಾಗಿದೆ?
ಸರ್, ಇವು 13-14 ತಿಂಗಳು ಕರು.
ತಿಂಗಳು. ಹ್ಞೂ, ನೀವು ತಂದು ಒಂದು ತಿಂಗಳಾಯ್ತಾ?
ಸರ್, ಒಂದು ತಿಂಗಳಾಯ್ತು ನಾವು ತಂದು.
ಹ್ಞೂ. ಇದೇನು ಇದು ಪ್ರದರ್ಶನಕ್ಕ ಮಾರಾಟಕ್ಕ ಇದು?
ಸರ್, ಪ್ರದರ್ಶನ ಮಾರಾಟ ಎರಡಕ್ಕೂ.
ಎರಡಕ್ಕೂ. ಹ್ಞೂ, ನಿಮ್ಗೆ ಎಷ್ಟಾಯಿತು ಬೆಲೆ ತೊಗೊಂಡಾಗ?
ಸರ್, ನಾವು ತಗೊಂಡಾಗ ಇವು 2.5 ಲಕ್ಷ ನಮಗೆ.
2.5. ಹಾಂ, ಇನ್ನೊಂದು ಮುಂದಿನ ವರ್ಷಕ್ಕೆಲ್ಲ ಒಳ್ಳೆ ಹೆಸರು ಮಾಡುತ್ತೆ.
ಹಾಂ, ಹೆಸರು ಮಾಡುತ್ತೆ ಸರ್.
ಇನ್ನು ಎಲ್ಲ ಬೇಕಾದ್ರೆ ಒಂದು
ಹ್ಞೂ, ಇನ್ನು ಅಲ್ಲಿ ಬೀಳೋಕ್ಕೆ ಒಂದು 8 ತಿಂಗಳು ಬೇಕಾ?
ಸರ್, 8 ತಿಂಗಳು ಬೇಕು ಇನ್ನೂ ಅಲ್ಲಿ ಬೀಳೋಕೆ.
ಹಾಂ ಹಾಂ.
ತಿಂಗಳು ಬೇಕು.
ಇದು ಹಾಲೆಲ್ಲ ಎರಡು ಟೈಮ್ ಕೊಡ್ತೀರಾ, ಒನ್ ಟೈಮ್ ಇದಕ್ಕೆಲ್ಲ?
ಸರ್, 2 ಟೈಮ್ ಕೊಡ್ತೇವೆ ಹಾಲು.
ಹಾಂ, ನೀವೆಲ್ಲ ನೆಲುಲ್ಲ ಯೂಸ್ ಮಾಡೋದು?
ಸರ್, ನೆಲ್ಲಲ್ಲೂ ರಾಗಿ ಹುಲ್ಲು.
ರಾಗಿ ಹುಲ್ಲು ಕೊಡ್ತೀರಾ?
ರಾಗಿ ಹುಲ್ಲು ಕೊಡ್ತೇವೆ
ಓಕೆ ಓಕೆ. ನಿಮ್ಮ ಭಾಗದಲ್ಲಿ ರಾಗಿ ಹುಲ್ಲು ಕಡಿಮೆ ಅಲ್ಲ ಎಲ್ಲ ಕೊಡೋದು?
ಸರ್.
ಇಲ್ಲ ಇಲ್ಲ.
ಕಮ್ಮಿ, ರಾಗಿ ಹುಲ್ಲು ಕಮ್ಮಿ.
ಹಾಂ
ನಮ್ಮದು ಮಳೆ ಆಶ್ರಿತ ಪ್ರದೇಶ, ರಾಗಿ ಹುಲ್ಲು ಸಿಗ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ. ನೀರಾವರಿ ಇಲ್ಲ ನಿಮ್ಮದು?
ನೀರಾವರಿ ಕಮ್ಮಿ.
ಹ್ಞೂ. ಇಲ್ಲೇನು ಹೇಳ್ತಿದ್ದೀರಾ ವ್ಯಾಪಾರ?
ಸರ್, ಇಲ್ಲಿ ನಾವು 3.10 ಹೇಳ್ತಾ ಇದೀವಿ.
3.10. ಹ್ಞೂ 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 ಹ್ಞೂ.
ಅಂಚರ್ಸ್ ಕೊಡ್ತೀವಿ ಬನ್ನಿ.
ನೀವು ಜಾಸ್ತಿ ಕಟ್ಟೋದು ಕರುಗಳೇನಾ?
ಕರುನೇ ಸರ್, ಕರು ಹೆಣ್ಣು ನಾಟಿ ಹಸು, ಮನೇಲಿ ನಾಟಿ ಹಸು ಅದ ಸರ್.
ಅಲ್ಲಾಗದೆ ಇರೋದು. ಹ್ಞೂ. ನೀವು ವ್ಯವಸಾಯಕ್ಕೆ ಉಪಯೋಗಿಸ್ತೀರಾ, ಕೆಲಸ ಮಾಡೋಕ್ಕೆಲ್ಲ?
ವ್ಯವಸಾಯಕ್ಕೂ ಉಪಯೋಗಿಸ್ತೀವಿ.
ಹ್ಞೂ, ಕುಂಟೆ ಗಿಂಟೆ ಹೊಡಿಯೋಕ್ಕೆ?
ಜಾತ್ರೆ ಆದಮೇಲೆ ಎಲ್ಲ ಎಲ್ಲ ವ್ಯವಸಾಯಕ್ಕೂ ಯೂಸ್ ಮಾಡ್ತೀವಿ.
ಹ್ಞೂ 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 ಹ್ಞೂ.
ನಾವು ಮಾಮೂಲಿ ಕರುಗಳು ಮಾಡ್ತೀವಿ.
ಇವಾಗ ಸೇಲ್ ಆದರೂ ಮುಂದಕ್ಕೆ ಮನೆಗೆ ತೊಗೊಂಡೇ ತೊಗೊತೀರಾ ಒಂದು ಜೊತೆ?
ಮನೆಗೆ ತಗೋತೀವಿ, ಮನೆಗೆ ತಗೋತೀವಿ.
ಹ್ಞೂ ಹ್ಞೂ.
ಯಾವಾಗಲೂ ಒಂದ್ ಜೊತೆ ಕರು ಮಡಗ್ತೀವಿ ಸರ್.
ಬೇಕು. ಓಕೆ.
ಒಂದ್ ಜೊತೆ ಕರು, ಒಂದ್ ಜೊತೆ ನಾಟಿ ಹಸು ಮನೆಗೆ ಹಾಲ್ಗೆ.
ಹ್ಞೂ ಹ್ಞೂ. ಓಕೆ, ತಮ್ಮ ಹೆಸರು ಹೇಳಿ ಸರ್.
ಸರ್, ನಮ್ಮ ಹೆಸರು ಪವನ್ ಅಂತ, ಇಲ್ಲೇ ಬನ್ನಗಡೆ ಗ್ರಾಮದವರು.
ಹಾಂ, ಓಕೆ. ತಮ್ಮ ಫೋನ್ ನಂಬರ್ ಹೇಳಿ. ಹ್ಞೂ
9620164808.
ಹ್ಞೂ.
Okay sir, thank you sir, thank you.